ಸ್ನೇಹಿತರೆ ನಮಸ್ಕಾರ, ನಾನು ವೇದಾವತಿ. ಇವತ್ತು ವಿಡಿಯೋ ಮಾಡ್ತಿರುವಂತಹ ಉದ್ದೇಶ ಏನಂತಂದರೆ, ಮೊದಲನೇದಾಗಿ ನನ್ನ ಪರಿಚಯವನ್ನು ಮಾಡಿಕೊಳ್ಬೇಕು, ಜೊತೆಗೆ ಹೊಸದಾಗಿ ಪ್ರಾರಂಭ ಮಾಡಿರುವಂತಹ ವೇದಾವತಿ ವ್ಲಾಗ್ಸ್ ಎಂಬ ಯೂಟ್ಯೂಬ್ನ ಬಗ್ಗೆ ನಿಮಗೆ ಪರಿಚಯಿಸಿ ನಿಮ್ಮಲ್ಲಿ ಸಬ್ಸ್ಕ್ರೈಬ್ ಮಾಡಲು ಹಾಗೂ ಲೈಕ್ ಕಮೆಂಟ್ಸ್ಗಳನ್ನು ಕೊಡಿ ಅಂತ ಹೇಳಿ ಕೇಳ್ಕೊಳ್ಳೋ ಉದ್ದೇಶದಿಂದ ನಾನು ಇಂದು ವಿಡಿಯೋನ ಮಾಡಿದ್ದೇನೆ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಕಾನೂನು ಪದವೀಧರೆ. ನಮ್ಮ ಹಾಸನದ ಪ್ರತಿಷ್ಠಿತ ಕಾನೂನು ಕಾಲೇಜಾಗಿರುವಂತಹ ಎಂ ಕೃಷ್ಣ ಲಾ ಕಾಲೇಜಿನಲ್ಲಿ ನಾನು ಕಾನೂನು ಪದವಿಯನ್ನು ಪಡೆದಿದ್ದೇನೆ. ಜೊತೆಗೆ ಲಹರಿ ಚಾರಿಟಬಲ್ ಟ್ರಸ್ಟ್ ಎಂಬ ಹೆಸರಿನ ಟ್ರಸ್ಟನ್ನು ಹೀಗೆ ಐದು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದ್ದೇನೆ. ಆ ಟ್ರಸ್ಟ್ನ ಮೂಲಕ ಮಹಿಳೆ ಹಾಗೂ ಮಕ್ಕಳಿಗೆ ಸಾಧ್ಯವಾದಷ್ಟು ಆರ್ಥಿಕವಾದ ಸಹಾಯವನ್ನು ಮಾಡುವ ದೃಷ್ಟಿಯಿಂದ ಟ್ರಸ್ಟ್ನ ಪ್ರಾರಂಭ ಮಾಡಿದ್ವಿ. ಟ್ರಸ್ಟಿನಲ್ಲಿ ಮೊದಲನೇ ಕೆಲಸ ನಾವು ಮಾಡಿದ್ದೇನಪ್ಪ ಅಂತಂದರೆ, ನಮ್ಮ ಕಟ್ಟಡ ನಿರ್ಮಾಣ ಮಾಡಲು ಅಂತ ಹೇಳಿ ಉತ್ತರ ಕರ್ನಾಟಕದಿಂದ ಬಹಳಷ್ಟು ಕುಟುಂಬಗಳು ಇಲ್ಲಿ ಹಾಸನಕ್ಕೆ ವಲಸೆ ಬಂದಿರ್ತವೆ. ಅವೆಲ್ಲ ಹಾಸನದ ಹೊರವಲಯದಲ್ಲಿ ಗುಡಿಸಲುಗಳನ್ನು ಅಂದರೆ ಟೆಂಟ್ಗಳನ್ನು ಕಟ್ಟಿಕೊಂಡು ಅಲ್ಲಿ ವಾಸ ಮಾಡ್ತಾರೆ. ಸೊ ನಾನು ಆಗಾಗ್ಗೆ ಅಲ್ಲಿ ಭೇಟಿ ಕೊಟ್ಟು ನನ್ನ ಕೈಯಲ್ಲಾದಂತಹ ಸಹಾಯವನ್ನು ಅಲ್ಲಿ ಮಾಡಿಕೊಟ್ಟು ಬರುವಂಥದ್ದನ್ನು ಮಾಡ್ತೀನಿ. ಇದರ ಭಾಗವಾಗಿಯೇ ಅಲ್ಲಿನ ಒಂದು ಮೂರ್ನಾಲ್ಕು ಜನ ಹೆಣ್ಮಕ್ಳು ಗರ್ಭಿಣಿಯರಿದ್ದರು. ಅವರಿಗೆ ಮಡಿಲು ತುಂಬಿಸುವ ಮೂಲಕ ನಾವು ಮೊದಲನೇ ಕಾರ್ಯಕ್ರಮ ಅಂತ ಮಾಡಿದ್ವಿ. ಎರಡನೇ ಕಾರ್ಯಕ್ರಮ ಮಾಡಬೇಕು ಅಂದರೆ ಈಗ ಆಗಾಗಲೇ ಕೊರೋನಾ ಬಂದಿತ್ತು. ಕೊರೋನಾ ಸಂದರ್ಭದಲ್ಲಿ ಕೆಲವೊಬ್ಬರು ದಾನಿಗಳು ವೋಟರ್ I D ಇದೆಯಾ ಹಾಸನದ್ದು ಅಂತ ನೋಡಿ ದವಸ ಧಾನ್ಯಗಳನ್ನು ಕೊಟ್ಟರು. ಆದರೆ ನಾವು ಈ ರೀತಿ ಉತ್ತರ ಕರ್ನಾಟಕದಿಂದ ವಲಸೆ ಬಂದಂತಹ ಬಡ ಕುಟುಂಬಗಳಿಗೆ ಒಂದು ಐವತ್ತು ಕುಟುಂಬಗಳಿಗೆ ದವಸ ಧಾನ್ಯಗಳನ್ನು ಯಾವುದೇ I D card ನೋಡ್ದಲೇ ಅವರ ಗುರುತು ಪರಿಚಯ ಇಲ್ಲದೆ ಅವರಿಗೆ ನಾವು ಕೊಟ್ಟಿದ್ವಿ. ಹೀಗೆ ಮುಂದುವರಿದಂತೆ ನಮ್ಮ ಹಾಸನದಲ್ಲಿ ಸಂತೆಪೇಟೆಯ ಹತ್ತಿರ ಇರುವಂತಹ ಬಂಬು ಬಜಾರ್ ಅಂದರೆ ಶ್ರೀನಗರ ಅಂತ ಒಂದು ಜಾಗ ಇದೆ. ಅಲ್ಲಿ ಬಹಳಷ್ಟು ಜನರು ಶೈಕ್ಷಣಿಕವಾಗಿ ಹಾಗೂ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಿಂದುಳಿದಿದ್ದಾರೆ. ಸೊ ಅಂತಹ ಕಡೆ ಬಹಳ ಅಲ್ಲಿನ ಜನಗಳಿಂದ ಬಹಳಷ್ಟು ಅಪರಾಧಗಳಾಗ್ತಾ ಇದ್ವು. ಹೀಗಾಗಿ ಅಲ್ಲಿ ನಮ್ಮ ಟ್ರಸ್ಟ್ನ ವತಿಯಿಂದ ನಮ್ಮ ಹಾಸನದ ನ್ಯಾಯಾಧೀಶರನ್ನು ಹಾಗೂ ನಮ್ಮ ಹಾಸನದ ಅಡಿಷನಲ್ ಎಸ್ ಪಿ ಆದಂತಹ ಎಸ್ ಪಿ ಅವರನ್ನು ಆ ಸ್ಥಳಕ್ಕೆ ಕರೆಸಿ ಒಂದು ಕಾನೂನು ಮಾಹಿತಿ, ಕಾನೂನು ಅರಿವು ಕಾರ್ಯಕ್ರಮವನ್ನು ಮಾಡಿಸಿದೆ.
ಕಾನೂನು ಅರಿವು ಕಾರ್ಯಕ್ರಮ ಏನಕ್ಕೆ ಮಾಡಿಸ್ದೆ ಅಂತಂದರೆ, ಅಲ್ಲಿ ಹೆಚ್ಚಿನ ಜನರು ವ್ಯಸನ ಪೀಡಿತರಿದ್ದಾರೆ. ವ್ಯಸನ ಪೀಡಿತರಾಗಿದ್ಕೊಂಡು ಅಕ್ಕಪಕ್ಕದ ಜನರಲ್ಲಿ ಗಲಾಟೆ ಮಾಡೋದು, ಕುಟುಂಬದ ಮಹಿಳಾ ಸದಸ್ಯರಿಗೆ ತೊಂದರೆ ಕೊಡುವಂಥದ್ದು ಇವೆಲ್ಲ ಬಹಳಷ್ಟಿತ್ತು. ನಾವು ನೇರವಾಗಿ ಹೋಗಿ ಬುದ್ಧಿ ಹೇಳಕ್ಕೆ ಹೋದರೆ ನಮಗೆ ಜೀವಕ್ಕೆ ತೊಂದರೆ ಆಗುವಂತಹ ಸಾಧ್ಯತೆ ಇತ್ತು. ಹೀಗಾಗಿ ಪರೋಕ್ಷವಾಗಿ ಅಲ್ಲಿನ ಮಹಿಳೆಯರಿಗೆ ನೀವು ಹೆದರುವಂಥದ್ದೇನಿಲ್ಲ, ನಿಮಗೆ ಈ ರೀತಿ ತೊಂದರೆಗಳಾದಂಥ ಸಂದರ್ಭದಲ್ಲಿ ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ ನೀವು ಹೋಗ್ಬೋದು. ಜೊತೆಗೆ ಜಿಲ್ಲಾ ನ್ಯಾಯಾಲಯಕ್ಕೂ ಕೂಡ ನೀವು ಕಾನೂನು ಸೇವೆಗಳ ಪ್ರಾಧಿಕಾರದ ಸಹಾಯವನ್ನು ಕೂಡ ಪಡಿಬೋದು ಎಂಬುದನ್ನು ಪರೋಕ್ಷವಾಗಿ ಹೇಳಿಸಿ ಕಾರ್ಯಕ್ರಮಗಳನ್ನು ಮಾಡಿದ್ದೆ. ಹೀಗೆ ಒಂದು ಮೂರು ವರ್ಷದಿಂದ ಮಹಿಳೆಯರು ಆರ್ಥಿಕವಾಗಿ ಸಬಲರಾದರೆ ಮಾತ್ರ ಅವರಿಗೆ ನಾವು ಸಹಾಯ ಮಾಡದ ಹಾಗೆ ಆಗುತ್ತೆ ಎನ್ನುವ ಉದ್ದೇಶದಿಂದ ಬ್ಯೂಟಿಷಿಯನ್, ಟೈಲರಿಂಗ್, ಕಂಪ್ಯೂಟರ್ ತರಬೇತಿಗಳನ್ನು ನಮ್ಮ ಟ್ರಸ್ಟ್ನ ಕಚೇರಿಯಲ್ಲಿ ನೀಡುತ್ತಾ ಬಂದಿದ್ದೇವೆ. ಅದರ ಭಾಗವಾಗಿ ನೂರರಿಂದ ನೂರಿಪ್ಪತ್ತೈದು ಮಹಿಳೆಯರು ಇದುವರೆಗೆ ಬ್ಯೂಟಿಷಿಯನ್ ಕೋರ್ಸನ್ನು ಮಾಡಿದ್ದಾರೆ. ಜೊತೆಗೆ ಕೇಂದ್ರ ಸರ್ಕಾರದ ಒಂದು ಸ್ಕೀಮ್ ಅದರ ಮೂಲಕ ಎಲ್ಡರ್ ವೆಲ್ನೆಸ್ ಎಂಬ ಕಾರ್ಯಕ್ರಮವನ್ನು ಮಾಡಿದ್ವಿ. ಅದರಲ್ಲಿ ನೂರು ಮಹಿಳೆಯರು ಭಾಗವಹಿಸಿದರು. ಆ ಮೂರು ತಿಂಗಳು ನಡೆದಂತಹ ಈ ತರಬೇತಿಯಲ್ಲಿ ಅರವತ್ತು ವರ್ಷ ದಾಟಿದಂತಹ ದಾಟಿದಂತಹವರಿಗೆ ಯಾವ ರೀತಿಯಾಗಿ ಅವರ ಸಂಪೂರ್ಣವಾದ ಕೇರನ್ನು ನಾವು ತಗೊಳ್ಬೇಕು ಎಂಬುದರ ಬಗ್ಗೆ ಟ್ರೈನಿಂಗ್ ಇತ್ತು. ಅದನ್ನು ಕೂಡ ಯಶಸ್ವಿಯಾಗಿ ನಾವು ಮಾಡಿದ್ದೀವಿ. ಅದರ ನಂತರ ಟೈಲರಿಂಗ್ ನಮಗೆಲ್ಲ ಗೊತ್ತಿದೆ, ಬಹಳ ಕಡಿಮೆ ಬಂಡವಾಳದಲ್ಲಿ ಹೆಚ್ಚಿನ ಲಾಭ ಪಡೆಯುವಂತಹ ಉದ್ಯೋಗ ಯಾವುದಾದರೂ ಇದ್ದರೆ, ಮತ್ತು ಎಲ್ಲ ಸಂದರ್ಭದಲ್ಲಿಯೂ ಎಲ್ಲ ಜಾಗದಲ್ಲಿಯೂ ಬೇಡಿಕೆ ಇರುವಂತಹ ಉದ್ಯೋಗ ಇದ್ದರೆ ಅದು ಟೈಲರಿಂಗ್ ಉದ್ಯೋಗ ಅಂತ ನಾನಂತೂ ಭಾವಿಸಿದ್ದೀನಿ. ಹೀಗಾಗಿ ನನ್ನ ಗೆಳತಿ, ಸಮಾಜ ಸೇವಕಿ, ರಂಗ ಕಲಾವಿದೆ ಮಂಜುಳಾ ಮೇಡಮ್ ಅವರನ್ನು ನಮ್ಮ ಸಂಸ್ಥೆಗೆ ಕರೆತಂದು ಅವರಿಂದ ಟೈಲರಿಂಗ್ ತರಬೇತಿಯನ್ನು ಕೊಡಿಸ್ತಾ ಬಂದೀವಿ. ಈಗ ಎರಡು ವರ್ಷದಲ್ಲಿ ಸುಮಾರು ನೂರೈವತ್ತು ಜನ ಮಹಿಳೆಯರು ಟೈಲರಿಂಗ್ ತರಬೇತಿಯನ್ನು ಪಡ್ಕೊಂಡಿದ್ದಾರೆ. ಸ್ವಯಂ ಉದ್ಯೋಗ ಕೂಡ ಮಾಡ್ತಾ ಇದ್ದಾರೆ. ನೀವು ಬೇಕು ಅಂತಂದರೆ ಅವರುಗಳ ಫೋನ್ ನಂಬರು, ಅವರ ಸಂಪರ್ಕ ನಾನು ಕೊಡ್ಸೋಕ್ಕೆ ಪ್ರಯತ್ನ ಪಡ್ತೀನಿ. ಕಾರಣ ಏನಂತಂದರೆ, ನಮ್ಮಲ್ಲಿ ಮೂರು ತಿಂಗಳಲ್ಲಿ ಟೈಲರಿಂಗ್ ಕಲಿಬೋದು. ನಂತರ ಒಂದು ಐದರಿಂದ ಹತ್ತು ಸಾವಿರ ರೂಪಾಯಿ ಬಂಡವಾಳದಲ್ಲಿ ಒಂದು ಮಿಷಿನ್ ಮತ್ತು ಅದಕ್ಕೆ ಬೇಕಾದಂತಹ ಪರಿಕರಗಳನ್ನು ಇಟ್ಕೊಂಡ್ರೆ ಮನೆಯಲ್ಲಿ ಕೂತ್ಕೊಂಡು ಕೂಡ ನೆರಳಲ್ಲಿ ಸಂಪಾದನೆ ಮಾಡ್ಬೋದಲ್ವಾ? ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಬೇಕು, ಮಹಿಳೆಯರು ಆರ್ಥಿಕವಾಗಿ ಮನೆಗೂ ಕೂಡ ಸಹಾಯ ಮಾಡಬೇಕು ಅನ್ನೋ ಒಂದು ಉದ್ದೇಶವನ್ನು ನಾವು ಇಟ್ಕೊಂಡು ನಿರಂತರವಾಗಿ ಈ ಟ್ರೈನಿಂಗ್ನ ಕೊಡ್ತಾ ಬರ್ತಾ ಇದ್ವಿ. ಇದು ನನ್ನ ಸಮಾಜ ಸೇವೆಯ ಭಾಗ. ಇದರ ಜೊತೆ ಜೊತೆಗೆ ಪತ್ರಿಕಾ ಕ್ಷೇತ್ರದಲ್ಲಿ ಕೂಡ ನಾನು ಕೆಲಸ ಮಾಡಿದ್ದೀನಿ. ಹೇಗೆ ಅಂತಂದರೆ, ಹಾಸನ ಜಿಲ್ಲಾ ದರ್ಪಣ ಮಾಸಪತ್ರಿಕೆಯನ್ನು ಎರಡು ಸಾವಿರದ ಹದಿಮೂರರಲ್ಲಿ ಗೋಪಾಲ್ ರವರ ಸಂಪಾದಕತ್ವದಲ್ಲಿ ಪ್ರಾರಂಭ ಮಾಡಿ ಎರಡು ವರ್ಷಗಳ ಕಾಲ ನಾನು ಆ ಪತ್ರಿಕೆಯಲ್ಲಿ ಸಹ ಸಂಪಾದಕಿಯಾಗಿ ಕೆಲಸ ಮಾಡಿದ್ದೀನಿ. ಅದರ ನಂತರ ವೈಚಾರಿಕ ಎಂಬ ಪತ್ರಿಕೆ ವೆಂಕಟೇಶ್ ಬ್ಯಾಕರವಳ್ಳಿ ರವರ ಸಂಪಾದಕೀಯದಲ್ಲಿ ಬರ್ತಾ ಇದೆ ಸಂಜೆ ಪತ್ರಿಕೆ. ಅದರಲ್ಲೂ ಕೂಡ ಒಂದು ವರ್ಷಗಳ ಕಾಲ ಮ್ಯಾನೇಜಿಂಗ್ ಎಡಿಟರ್ ಆಗಿ ನನ್ನ ಕೈಯಲ್ಲಾದ ನಾನು ಸಹಕಾರವನ್ನು ನಾನು ಕೊಡ್ತಾ ಬಂದಿದ್ದೇನೆ. ಅದರ ಜೊತೆ ಜೊತೆಗೆ ಹದಿನೈದು ವರ್ಷಗಳಿಂದಲೂ ಹಾಸನದ ಪ್ರತಿಷ್ಠಿತ ಪತ್ರಿಕೆಯಾದಂತಹ ಜನತಾ ಮಾಧ್ಯಮಕ್ಕೆ ನನ್ನ ಲೇಖನಗಳನ್ನು, ಸಮಕಾಲೀನ ಸಕಾಲಿಕ ಲೇಖಗಳನ್ನು ಲೇಖನಗಳನ್ನು ಬರೆಯುವ ಮೂಲಕ ಒಂದಷ್ಟು ಮಾಹಿತಿಯನ್ನು, ಅರಿವನ್ನು ನಾನು ಜನರಿಗೆ ತಲುಪಿಸೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಅದರ ಜೊತೆಗೆ ಹಾಸನದ ಐದಾರು ಪತ್ರಿಕೆಗಳಿಗೆ ನಾನು ಲೇಖನಗಳನ್ನು ಬರೆದುಕೊಟ್ಟಿದ್ದೀನಿ. ಹೀಗಾಗಿ ಮಾಧ್ಯಮ ಕ್ಷೇತ್ರದಲ್ಲಿ ಪ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡೋ ಹಾಗೂ ಪ್ರಾರಂಭ ನಂತರ ನಡೆಸೋ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನು ತಿಳ್ಕೊಂಡಿದ್ದೀನಿ. ಇನ್ನು ಸಹಕಾರ ಕ್ಷೇತ್ರ ನಾವೆಲ್ಲ ನೋಡ್ತೀವಿ, ಆಗಾಗ್ಗೆ ಈ ಕೋಆಪರೇಟಿವ್ ಸೊಸೈಟಿಗಳ ಎಲೆಕ್ಷನ್ ನಡೆಯುತ್ತೆ. ನಾವೇನಾದ್ರೂ ಅದರಲ್ಲಿ ಷೇರ್ದಾರರಿದ್ರೆ ಹೋಗ್ತೀವಿ, ಓಟ್ ಹಾಕ್ತೀವಿ, ಅಲ್ಲಿ ಯಾರೋ ಗೆಲ್ತಾರೆ, ಅವರು ನಡೆಸ್ಕೊಂಡು ಹೋಗ್ತಾರೆ. ಆದರೆ ಅದೇ ಸಹಕಾರ ಸಂಘವನ್ನು ಕಟ್ಟೋದಿದೆಯಲ್ಲ, ಭಾಳ ಕಷ್ಟದ ಕೆಲಸ. ಕಾರಣ ಏನಂತಂದರೆ, ಮುನ್ನೂರು ಶೇರ್ಗಳನ್ನು ನಾವು ಜಿಲ್ಲಾ ಮಟ್ಟ ಸಹಕಾರ ಸಂಘ ಮಾಡಬೇಕು ಅಂತಂದರೆ ಮುನ್ನೂರು ಶೇರ್ಗಳು ಬೇಕು, ಅಂದರೆ ಮುನ್ನೂರು ಜನ ಬೇಕು. ಮುನ್ನೂರು ಜನಕ್ಕೆ ನಾವು ಸಹಕಾರ ಸಂಘ ಮಾಡ್ತಿರುವಂತಹ ಉದ್ದೇಶವನ್ನು ಅವರಿಗೆ ತಿಳಿಸಿ, ನಮ್ಮ ಉದ್ದೇಶ ಅವರಿಗಿಷ್ಟ ಆಗಿ ಅವರಿಂದ ನಾವು ಶೇರ್ ಹಣವನ್ನು ಪಡೆದು ಅವೆಲ್ಲ ಹಣವನ್ನು ಒಟ್ಟುಗೂಡಿಸಿ ನಾವು ಅಂದ್ಕೊಂಡಿರುವಂತಹ ಉದ್ದೇಶಕ್ಕೆ ತೊಡಗಿಸಿ ಅದರಲ್ಲಿ ಲಾಭ ಮಾಡಿ, ಲಾಭ ಬಂದ ನಂತರ ನಮ್ಮ ಶೇರ್ದಾರರಿಗೆ ಹಂಚಿಸುವಂತಹ ಕೆಲಸ ಬಹಳನೇ ಕಷ್ಟಕರವಾದ್ದು. ಯಾಕಂದರೆ ನಾವು ಒಂದು ಕುಟುಂಬದಲ್ಲಿ ನಾಲ್ಕು ಜನ ಇದ್ದೀವಿ ಅಂತಂದರೆ ಒಬ್ಬರ ಮಾತು ಒಬ್ಬರಿಗೆ ಇಷ್ಟ ಆಗಲ್ಲ, ಒಬ್ಬರು ಉದ್ದೇಶ ಮತ್ತೊಬ್ಬರಿಗೆ ಹಿಡಿಸಲ್ಲ, ನಾವೇನು ಅವ್ರ ಮಾತು ಕೇಳೋದು, ನಾವೇನು ಅವ್ರ ಮಾತು ಕೇಳೋದು, ಈ ಥರ ಭಾವನೆಗಳು ಇರುವಂತಹ ಒಂದು ಕುಟುಂಬದಲ್ಲೇ ಇರುತ್ತೆ ಅಂತ ಅಂದಮೇಲೆ ಸಮಾಜದಲ್ಲಿ ನಾವು ಹೋಗಿ ಒಂದಂತೂ ನಮ್ಮ ಉದ್ದೇಶಗಳನ್ನು ಈಡೇರಿಸೋಕ್ಕೋಸ್ಕರ ನಮ್ಮ ಎದುರಿಗೆ ಇರುವಂತಹ ವ್ಯಕ್ತಿಗೆ ನಮ್ಮ ಉದ್ದೇಶಗಳನ್ನು ತಿಳಿಸ್ತೀವಿ, ನಂತರ ಅವರಿಂದ ಹಣವನ್ನು ತಗೊಳ್ತೀವಿ, ಅದರಿಂದ ಒಂದು ಸಹಕಾರ ಸಹಕಾರ ಸಂಘವನ್ನು ಪ್ರಾರಂಭ ಮಾಡ್ತೀವಿ. ಆ ಸಂಘನವನ್ನು ಸಂಘ ಹೇಗಂತಂದರೆ ಪ್ರಾರಂಭ ಮಾಡೋದು ದೊಡ್ಡದಲ್ಲ, ಅದು ನಮ್ಮ ಮಡಿಲಿಗೆ ಬಂದಂತಹ ಒಂದು ಮಗುವಾಗಿರುತ್ತೆ. ಅದರ ಲಾಲನೆ ಪಾಲನೆ ಮಾಡಿ ಸಂಘನ ಅಭಿವೃದ್ಧಿ, ಒಂದು ಮಗುವನ್ನು ಹೇಗೆ ನಾವು ಹದಿನೆಂಟು ವರ್ಷ ಮಾಡ್ತೀವೋ ಅದೇ ರೀತಿ ಹದಿನೆಂಟು ವರ್ಷ ತನಕ ಅದನ್ನು ಅಭಿವೃದ್ಧಿ ಮಾಡಿ ಲಾಭಕ್ಕೆ ತಂದಾಗ ಆಗ ಷೇರ್ದಾರರಲ್ಲಿ ಯಾರಾದರೂ ಬೇಕಾದರೂ ಎಲೆಕ್ಷನ್ ನಿಲ್ಬೋದು, ಯಾರಾದರೂ ಬೇಕಾದರೂ ಅಧ್ಯಕ್ಷರಾಗ್ಬೋದು, ಡೈರೆಕ್ಟರ್ಸ್ ಆಗ್ಬೋದು. ಅದೇ ರೀತಿ ಸಹಕಾರ ಸಂಘಗಳೆಲ್ಲ ನಡೀತಾ ಬರ್ತಾ ಇರೋದು. ಹೀಗಾಗಿ ಎರಡು ಸಾವಿರದ ಹದಿಮೂರರಲ್ಲಿ ಹಾಸನದ ಪ್ರತಿಷ್ಠಿತ ವ್ಯಕ್ತಿಗಳು ಅಂತ ಗುರುತಿಸ್ಕೊಂಡಿದ್ದಂತಹ ನಮ್ಮ S S M hospital doctor Dinesh ಅವರು, ಪಾಪ ಅವರೀಗ ಇಲ್ಲ, ನಮ್ಮೊಟ್ಟಿಗಿಲ್ಲ. ನಂತರ ಡಾಕ್ಟರ್ ದಿನೇಶ್ ಮಣಿ ಹಾಸ್ಪಿಟಲ್ ಅವರು, ಹಾಗೆಯೇ ಹಾಸನದ ಜನಪ್ರಿಯ ಪತ್ರಿಕೆ ಆದಂತಹ ಜನತಾ ಮಾಧ್ಯಮ ಪತ್ರಿಕೆಯ ಎಡಿಟರ್ ಆದಂತಹ R P Venkatesh Murthy sir ಅವರು, ಹಾಗೂ ನಮ್ಮ D C C bank retired manager ಆದಂತಹ ನಿಂಗೇಗೌಡರು, ಪುಟ್ಟರಾಜೇಗೌಡರು, ಮತ್ತು ನಮ್ಮ ಚಿನ್ನ ಬೆಳ್ಳಿ ವರ್ತಕರ ಸಂಘ ಸಂಘದ ಅಧ್ಯಕ್ಷರಾಗಿದ್ದಂತಹ ಪ್ರಮೋದ್ ಜಿಯವರು, ಶ್ರೀಪಾಲ್ ಕೊತಾರಿಯವರು, ವಕೀಲರಾದ ನಾಗೇಂದ್ರ ಅವರು, ವಕೀಲರಾದ ಪ್ರಸನ್ನರವರು, ಇವರನ್ನು ಒಳಗೊಂಡಂತಹ ಎಲ್ಲದಕ್ಕಿಂತ ಹೆಚ್ಚಾಗಿ ಪ್ರಾರಂಭಿಕ ಅಧ್ಯಕ್ಷರಾದಂಥ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಸಂಸ್ಥಾಪಕನೇ ಸಂಸ್ಥಾಪನೆ ಮಾಡೋದಕ್ಕೋಸ್ಕರ ದುಡಿದಂತಹ ಗೋಪಾಲ್ ಸರ್ ಅವರು, ಇಂಥವರೆಲ್ಲರೊಟ್ಟಿಗೆ ಸೇರಿ ಅಕ್ಷಯ ವಿವಿಧೋದ್ದೇಶ ಸಹಕಾರ ಸಂಘ ಪ್ರಾರಂಭ ಮಾಡಿದ್ವಿ ಎರಡು ಸಾವಿರದ ಹದಿಮೂರರಲ್ಲಿ. ಅದು ಈಗ ಯಶಸ್ವಿಯಾಗಿ ನಡೀತಾ ಇದೆ. ಅದ್ರ ಜೊತೆಗೆ ಕೇವಲ ಮಹಿಳೆಯರನ್ನೇ ಒಟ್ಟುಗೂಡಿಸಿ ಒಂದು ಸ್ವಾಭಿಮಾನಿ ಸಖಿ ಸಹಕಾರ ಸಂಘವನ್ನು ಪ್ರಾರಂಭಿಸಲು ಈಗ ನಾವು ಶೇರ್ಗಳನ್ನು ಕಲೆಕ್ಟ್ ಮಾಡಿದ್ದೀವಿ. ಈ ಒಂದು ತಿಂಗಳಲ್ಲಿ ಸಹಕಾರ ಸಂಘ ಪ್ರಾರಂಭ ಆಗುತ್ತೆ. ಹಾಗೆಯೇ ಸ್ನೇಹಿತರೆ, ಸಮಾಜ ಸೇವೆಯ ಸೇವೆಯ ಭಾಗವಾಗಿ ಬೇರೆ ಬೇರೆ ಕೆಲಸಗಳನ್ನು ಮಾಡ್ತಾ ಬಂದಿದ್ದೀನಿ. ಇನ್ನು ಸಾಹಿತ್ಯ ಕ್ಷೇತ್ರ ತಗೊಳ್ಳೋದಾದರೆ ನಾನು ಪತ್ರಿಕೆಗಳಿಗೆ ಲೇಖನಗಳ ಬರಿ ಬರೆಯೋದ್ರ ಜೊತೆ ಜೊತೆಗೆ ಸಣ್ಣ ಕಥೆಗಳನ್ನು ಬರೀತಾ ಬಂದಿದ್ದೀನಿ. ಜೊತೆಗೆ ಕವನಗಳನ್ನು ರಚಿಸಿದ್ದೀನಿ. ನನ್ನ ಮೊದಲನೇ ಪುಸ್ತಕ ಮಿಥಿಲೆಯ ಸೀತೆಯರು ಕೃತಿ ಈಗಾಗಲೇ ಬಿಡುಗಡೆಯಾಗಿದೆ. ಈಗ ನನ್ನ ಎರಡನೇ ಕೃತಿಗೂ ನನ್ನ ಕವನಗಳು ತಯಾರಿವೆ ಹಾಗೂ ಸಣ್ಣ ಕಥೆಯನ್ನು ಪ್ರಕಟಿಸುವ ನಿರೀಕ್ಷೆಯಲ್ಲಿ ಕೂಡ ನಾನು ಇದ್ದೀನಿ. ಈ ರೀತಿ ಸ್ನೇಹಿತರೆ, ನಮಗೆ ನಾನು ಪಡೆದಿರುವಂತಹ ಅನುಭವಗಳ ಅನುಭವಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಂಡು ಅದರಲ್ಲಿ ನನ್ನ ವಿಡಿಯೋವನ್ನು ನೋಡಿದಂತಹ ಹತ್ತು ಸಾವಿರ ಜನದಲ್ಲಿ ನೂರು ಜನಕ್ಕೆ ಅದು ಸಹಾಯ ಆಗೋದಿದ್ರೆ ನಾನು ಪಟ್ಟಾಶ್ರಮ ಅಂದರೆ ನಾನೇನು ಸಾಮಾಜಿಕ ಕಾರ್ಯಗಳಲ್ಲಿ ಇಪ್ಪತ್ತು ವರ್ಷದಿಂದ ತೊಡಗಿಸಿಕೊಂಡಿದ್ದೇನೋ ಅದರ ಶ್ರಮಕ್ಕೆ ಪ್ರತಿಫಲ ಅಂತ ನಾನಂತೂ ಭಾವಿಸ್ತೀನಿ. ಹೀಗಾಗಿ ನಾನು ದಿನಕ್ಕೊಂದು ವಿಚಾರವನ್ನು ತೆಗೆದುಕೊಂಡು ಸಕಾಲಿ ಜೊತೆಗೆ ಇನ್ನೊಂದು ಸೇರಿಸಬೇಕು ಅಂದರೆ ನಾನು ರಾಜಕೀಯದಲ್ಲಿ ಕೂಡ ಇದ್ದೀನಿ. ಅಂದರೆ ಎರಡು ಸಾವಿರದ ಹತ್ತರಲ್ಲಿ ನಾನು ಭಾರತೀಯ ಜನತಾ ಪಾರ್ಟಿಯನ್ನು ಸೇರಿದೆ. ನಮ್ಮ ಗುರುಗಳ ಅಂತ ನಾವು ಭಾವಿಸಿರುವಂತಹ ಸಿ ಎಸ್ ಕೃಷ್ಣಸ್ವಾಮಿಯವರು, ಅಂದರೆ ನಮ್ಮ ಹಾಸನದ ಪ್ರತಿಷ್ಠಿತ ಶಾಲೆಗಳಾದಂತಹ ರಾಮಕೃಷ್ಣ ವಿದ್ಯಾಲಯ ಹಾಗೂ ಹೋಲಿ ಮದರ್ ಕಾನ್ವೆಂಟ್ನ ಅಧ್ಯಕ್ಷರು ಆಗಿದ್ದರು. ಅವರು ನನಗೆ ರಾಜಕೀಯಕ್ಕೆ ಕರ್ಕೊಂಡು ಬರ್ತಾರೆ. ತದನಂತರ ನಾನು ಸಕ್ರಿಯವಾಗಿದ್ದೀನಿ. ಸೊ ರಾಜಕೀಯದ ಅನುಭವಗಳನ್ನು ಕೂಡ ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವವಳಿದ್ದೇನೆ. ಜೊತೆಗೆ ನನಗೆ ತುಂಬ ಖುಷಿ ಕೊಡುವಂಥ ಮತ್ತೊಂದು ಕೆಲಸ ಇದೆ, ಅದಂದರೆ ಅಡುಗೆ ಮಾಡುವಂಥದ್ದು. ನನ್ನ ಅಡುಗೆಗಳನ್ನು ಕೂಡ ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕು ಅಂದ್ಕೊಂಡಿದ್ದೀನಿ. ಹಾಗೆಯೇ ನಿಮ್ಮ ಕಮೆಂಟ್ಸ್ಗಳನ್ನು ನಾನು ತಿಳ್ಕೊಂಡು ನನ್ನಲ್ಲೇನಾದರೂ ಬದಲಾವಣೆಗಳು ತರೋದಾದರೆ, ನಾನೇನಾದರೂ ಜ್ಞಾನವನ್ನು ಸಂಪಾದಿಸೋದಾದರೆ ಖಂಡಿತವಾಗ್ಲೂ ನನಗೆ ದಯಮಾಡಿ ನಿಮ್ಮ ಕಮೆಂಟ್ಗಳನ್ನು ಕೂಡ ಕೊಡ್ತೀರಾ ಅಂತ ನಾನಂತೂ ಭಾವಿಸಿದ್ದೀನಿ. ದಯಮಾಡಿ ನನ್ನ ವೇದಾವತಿ ವ್ಲಾಗ್ಸ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನನ್ನನ್ನು ಪ್ರೋತ್ಸಾಹಿಸ್ತೀರಾ ಅಂತ ಹೇಳಿ ನಾನು ತಮ್ಮಲ್ಲಿ ವಿನಯಪೂರ್ವಕವಾಗಿ ಪ್ರಾರ್ಥಿಸ್ತೇನೆ. ನಮಸ್ಕಾರ.